ಹಲೋ ಸರ್, ನಿಮ್ಮ ತಾತಂಗೆ ಹುಷಾರಿಲ್ಲ, ಪ್ರೇರಣಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಏ ಇಡಿಯಟ್, ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತೀಯಾ? ನಮ್ಮ ತಾತ ಅಜ್ಜಿ ಸುಳ್ಳು ಹೇಳೋದಕ್ಕೆ ಎಷ್ಟು ದುಡ್ಡು ಕೊಟ್ಟರು?
ಅಯ್ಯೋ ಸರ್, ನಾನು ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ನಿಮ್ಮ ತಾತ ಅಡ್ಮಿಟ್ ಆಗಿದ್ದಾರೆ.
ನೀನಂತ ಚಿಲ್ಲರೆ ಕಾಸಿಗೆ ಆಸೆ ಪಟ್ಟು ಸುಳ್ಳು ಹೇಳೋ ಜನನ ಬೇಜಾರು ನೋಡಿದ್ದೀನಿ. ಸುಮ್ಮನೆ ಫೋನ್ ಕಟ್ ಮಾಡಿದ್ರೆ ಸರಿ ಇವಾಗ.
ಹಲೋ ಮಿಸ್ಟರ್, ಬಾಯ್ ಇದೆ ಅಂತ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಪಾಪ ನಿಮ್ಮ ಅಜ್ಜಿ ಇಲ್ಲಿ ಒಬ್ಬರೇ ಒದ್ದಾಡ್ತಿದ್ದಾರೆ, ಅವರೇ ನಿಮ್ಮ ನಂಬರ್ ಕೊಟ್ಟಿದ್ದು ಮಾತಾಡೋದಕ್ಕೆ.
ನೋಡಮ್ಮ, ಇಂಥ ನಾಟಕ ನಮ್ಮ ಅಜ್ಜಿ ನನ್ನ ಜೊತೆ ಬೇಜಾನ್ ಆಟ ಆಡಿದ್ದಾರೆ. ಇಷ್ಟು ದಿನ ಮನೇಲಿ ಹುಷಾರಿಲ್ಲ ಅಂತ ಹೇಳ್ತಿದ್ರು, ಇವಾಗ ಹಾಸ್ಪಿಟಲ್ ಅಂತ ಹೊಸ ಕತೆ.
ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಿಮ್ಮ ತಾತಂಗೆ ಹುಷಾರಿಲ್ಲ, ನಾನೇ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ದು.
ಸೇರ್ಸಿದ್ರೆ ಒಂದು ಕೆಲಸ ಮಾಡು, ಅವ್ರ ಜೊತೆ ನೀನೊಂದು ಇಂಜೆಕ್ಷನ್ ತಗೊಂಡ್ಬಿಡು.
Vasudeva Kutumba.